ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನು ಭವ್ಯ ಸುಧಾಮಣಿ. ಗೈಸ್, ಇವತ್ತಿನ ಈ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ದಿನದ ಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಇವತ್ತು ಬೇಗ ಬೇಗ ಒಂದು ಐದೂವರೆ ಅಷ್ಟರಲ್ಲೆಲ್ಲ ದೀಪ ಹಚ್ಚಿದೆ ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಹುಣ್ಣಿಮೆ ಇರುವ ಕಾರಣ ಮನೆ ಕ್ಲೀನಿಂಗ್ ಕೆಲಸ, ದೀಪ ಹಚ್ಚೋದಕ್ಕೆ ಎಲ್ಲ ಹಿಂದೆ ದಿನನೇ ಎಲ್ಲ ನಾನು ರೆಡಿ ಮಾಡ್ಕೊಂಡಿರುವ ಕಾರಣ ಹಬ್ಬದ ದಿನ ನಾನು ಬೇಗ ಐದೂವರೆ ದೀಪ ಹಚ್ಚೋದಕ್ಕೆ ತುಂಬ ಯೂಸ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಗೈಸ್, ಹುಣ್ಣಿಮೆ ದಿನ ನನಗಂತೂ ತುಂಬ ಅಂದರೆ ತುಂಬ ಕೆಲಸ ಇರುವ ಕಾರಣ ಯಾವುದೇ ರೀತಿ ಕ್ಲೀನಿಂಗ್ ಕೆಲಸನೇ ಆಗಲಿ, ರಂಗೋಲಿ ಬಿಡೋ ಕೆಲಸನೇ ಆಗಲಿ, ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ. ನಾನು ಹಬ್ಬದ ದಿನದ್ದು ಡೇ ವ್ಲಾಗ್ ಮಾಡೋದ ಅಂದ್ಬಿಟ್ಟು ವೀಡಿಯೋಸ್ ಮಾಡ್ತಾ ಇದ್ದೀನಿ. ಹಾಗೆ ಗೈಸ್, ಮನೆಗೆ ಈ ರೀತಿ ಬಾಗಿಲಿಗೆ ತೋರಣ ಹಾಕ್ಕೊಂಡೆ. ಚೆಂಡು ಹೂವು ನಮ್ಮ ಮನೆ ಹಿಂದೆಗಡೆನೇ ಬಿಟ್ಟಿತ್ತು. ತುಂಬ ಇಷ್ಟು ಬಿಟ್ಟಿದೆಯಲ್ಲ ಅಂದ್ಬಿಟ್ಟು ತೋರಣ ಆದರೂ ಹಾಕೋದ ಅಂದ್ಬಿಟ್ಟು ನಾನು ಈ ರೀತಿ ಮನೆ ಬಾಗಿಲಿಗೆ ತೋರಣನ ಹಾಕ್ಕೊಂಡೆ. ಹಾಗೆ ರಂಗೋಲಿ ಎಲ್ಲನೂ ಹೊಸ್ಲಿಗೆ ಮತ್ತು ಬಾಗಿಲಿಗೆ ಈ ರೀತಿನ ಬಿಟ್ಕೊಂಡಿದೆ. ನೈಟು ಬಣ್ಣ ಸಹ ಹಾಕಿದ್ದೆ ಮನೆ ಬಾಗಿಲಿಗೆ, ಬಟ್ ಯಾವುದೇ ರೀತಿ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ಆ ವಿಡಿಯೋ ರಂಗೋಲಿ ವಿಡಿಯೋನು ಸಹ ಮುಂದಿನ ಕ್ಲಿಪ್ಪಿಂಗ್ಸ್ ವೀಡಿಯೋಸಲ್ಲಿ ನೀವು ನೋಡ್ಬೋದು. ಮಾರ್ನಿಂಗ್ ದೇವಸ್ಥಾನದಿಂದ ನಾನು ಮನೆಗೆ ಬಂದಮೇಲೆ ಈ ಕ್ಲಿಪ್ಪಿಂಗ್ಸ್ ವೀಡಿಯೋಸ್ನೆಲ್ಲ ತಗೊಂಡೆ. ಹಾಗೆ ಹಕ್ಕಿಗಳು ತಮ್ಮ ಗೂಡಿಂದ ಆಹಾರ ಹುಡಿಕೊಂಡು ಹೀಗೆ ಹೊರಡ್ತಾ ಇದ್ವು. ಆವಾಗ ನೋಡೋದಕ್ಕೆ ಒಂದೊಳ್ಳೆ ಗುಡ್ ಫೀಲಿಂಗ್ ಇತ್ತು ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬದ ದಿನದ ಹಿಂದೆ ದಿನನೇ ನಾನು ಈ ರೀತಿ ಎಲ್ಲ ರಂಗೋಲಿನ ಬಿಡಿಸ್ಕೊಂಡಿದ್ದೆ. ಆ ಬಣ್ಣನೂ ಸಹ ಹಚ್ಚಿದೆ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಒಂದೊಳ್ಳೆ ಸೂಪರ್ ಲುಕ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೂ ಕೂಡ ಈ ರಂಗೋಲಿ ಡಿಸೈನ್ ಇಷ್ಟ ಆಯಿತು. ಸಂಕ್ರಾಂತಿ ಹಬ್ಬಕ್ಕೆ ಅಂತ ನಾನು ಯಾವುದೇ ರೀತಿ ಡ್ರೆಸ್ನೇ ಆಗಲಿ ಅಥವಾ ಜ್ಯುವೆಲರೀಸ್ ಆ ರೀತಿ ಏನೇ ಆದರೂ ತೊಗೊಂಡಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಗೈಸ್, ಮೊದಲೆಲ್ಲ ನಾನು ಈ ರೀತಿ ಸಂಕ್ರಾಂತಿ ಹಬ್ಬ ಬಂದರೆ ನಾವು ಪ್ರತಿ ವರ್ಷ ಹೊಸ ಬಟ್ಟೆ ತೊಗೊಂಡು ಕೈಗೆಲ್ಲ ಮೆಹಂದಿ ಹಾಕ್ಕೊಳ್ತಾ ಇದ್ವಿ. ಬಟ್ ಈ ವರ್ಷ ನಾನು ಯಾವುದೇ ರೀತಿ ಮೆಹಂದಿನೂ ಸಹ ಹಾಕ್ಕೊಂಡಿಲ್ಲ. ಅಪ್ಪನೂ ಸಹ ಆಡ್ಮರಿಗಳನ್ನ ಬೇಗ ಗದ್ದೆಗೆ ಇಟ್ಕೊಂಡೋಗಿತ್ತು. ಇನ್ನೇನೋ ಹಸು ಎಲ್ಲ ಕಿಚಾಯಿಸ್ತೀವಲ್ಲ, ಬೇಗ ಮೇಯಿಸ್ಕೊಂಡು ಬಂದ್ಬಿಡೋದ ಅಂದ್ಬಿಟ್ಟು ಮೇಯಿಸ್ಕೊಂಡು ಮಧ್ಯಾಹ್ನ ಬರ್ತಾ ಇದೆ ಪುನಃ ಮನೆಗೆ ರಿಟರ್ನು. ನೀವು ನೋಡ್ತಿರ್ಬೋದು, ನಾನು ಮನೆ ಕೆಲಸ ಎಲ್ಲನೂ ಮುಗಿಸಿ ಹೂ ಕಟ್ಟಿರಲಿಲ್ಲ. ಕನಕಾಂಬ್ರ ಹೂವು ಸ್ವಲ್ಪ ಇನ್ನೂ ಹಾಗೆ ಉಳಿದಿತ್ತು. ಕೆಲಸ ತುಂಬ ಇದ್ದ ಕಾರಣ ಹೂವು ಸ್ವಲ್ಪ ಹಾಗೆ ಮಿಕ್ಕಿತ್ತು, ಹೂ ಕಟ್ಕೊಳ್ತಾ ಇದ್ದೆ. ಹಾಗೆ ನಮ್ಮ ಅಣ್ಣನ ಮಕ್ಕಳು ಬಂದು ಎಳ್ಳು ಬೀರೋದಕ್ಕೆ ಅಂದ್ಬಿಟ್ಟು ಬಂದಿದ್ದರು, ಎಳ್ಳು ಬೆಲ್ಲ ಕೊಡೋದಕ್ಕೆ. ಹಾಗೆ ಅವ್ರ ಜೊತೆಗೆ ಒಂದು ತಮ್ಮನೂ ಸಹ ಅವ್ರ ಹಿಂದೆ ಹಿಂದೆ ಹೋಗ್ತಾ ಇದ್ದ. ನೀವು ನೋಡ್ತಾ ಇರ್ಬೋದು, ನಮ್ಮನೆಗೆ ಮತ್ತೆ ಮಕ್ಕಳ ಮನೆಗೆ ಎಳ್ಳು ಬೆಲ್ಲನ ಕೊಟ್ಬಿಟ್ಟು ಅವ್ರು ಹೋಗ್ತಾ ಇದ್ದಾರೆ. ಅವ್ರ ತಮ್ಮ ಧನು, ಅವ್ರ ಹಿಂದೆ ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲೇನೆ ಧನು ಸಹ ಹೋಗ್ತಾ ಇದ್ದ. ಆಯುಧ ಪೂಜೆ ಟೈಮಲ್ಲಿ ನಾನು ಮೈಸೂರಿಂದ ಯೆಲ್ಲೋ ಕಲರು ಮತ್ತು ಈ ರೀತಿ ಕೇಸರಿ ಕಲರ್ ಚೆಂಡು ಹೂವಿನ ನಾನು ತಂದಿದ್ದೆ. ಅದು ನಾನು ಎಲ್ಲ ಮುಟ್ಸಾದ್ಮೇಲೆ ಹೂವೆಲ್ಲ ಒಣಗಿದ್ಮೇಲೆ ಮನೆ ಹತ್ರ ನಾನು ಚೆಂಡು ಹೂವಿನ ಪೈರನ್ನ ಚೆಲ್ಲಿದೆ ಅಂತಲೇ ಹೇಳ್ಬೋದು. ಒಟ್ಲು ಹಾಕಿದೆ, ಅದು ಎಲ್ಲ ಒಣಗಿದ್ಮೇಲೆ ಅದು ಒಂದಷ್ಟು ಪೈರುಗಳು ಸಿಕ್ಕಿತ್ತು. ಅದರಿಂದ ನಮಗೆ ಈ ರೀತಿ ಒಂದಷ್ಟು ಹೂವು ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಮ್ಮೂರಿನ ಕಡೆ ಸಂಕ್ರಾಂತಿ ಹಬ್ಬದ ಸ್ಪೆಷಲು ಕಿಚಡಿ, ಅವರೆಕಾಳು ಬಾತು, ಅವರೆಕಾಳು ಗೊಜ್ಜು ಈ ರೀತಿ ಮಾಡ್ಕೊಳ್ತೀವಿ.
ಅವರೆಕಾಳು ಸೀಸನ್ ಆಗಿರೋದ್ರಿಂದ ಈ ರೀತಿ ಸ್ಪೆಷಲ್ ಅಡುಗೆನ ಮಾಡ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಬಟ್ ನಾನು ಆವಾಗ ಬಾತ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಬಾತೇನು ನಾರ್ಮಲ್ ಡೇಸ್ ಮಾಡ್ತಾ ಇರ್ತೀವಿ. ಇವತ್ತು ಕಿಚಡಿ ಮಾಡೋದ ಅಂದ್ಬಿಟ್ಟು ಕಿಚಡಿ ಮಾಡಿದೆ. ಇದ್ರ ಜೊತೆಗೆ ತರಕಾರಿ, ಕಡಲೆಬೇಳೆ ಗೊಜ್ಜು ಮತ್ತು ಹೆಸರುಬೇಳೆನೂ ಸಹ ಮಾಡ್ಕೊಂಡಿದ್ದೆ. ನಾವೇನು ಎಳ್ಳು ಬೀರೋದಿಲ್ಲ ಗೈಸ್, ಮನೇಲಿ ತಿನ್ನೋದಕ್ಕೆ ಆಗುತ್ತೆ. ಹಾಗೆ ಹಬ್ಬದ್ದು ಒಂಥರ ಗುಡ್ ಫೀಲಿಂಗ್ ಇರುತ್ತೆ ಅನ್ನೋಂಥ ನಾನು ಎಳ್ಳು ಬೆಲ್ಲನೂ ಸಹ ಮಾಡಿದ್ದೆ. ನಮ್ಮಪ್ಪ ಗದ್ದೆಯಿಂದ ಬಂದಮೇಲೆ ಆಡ್ಮರಿಗೆಲ್ಲ ಬಣ್ಣನೂ ಸಹ ಹಾಕ್ತಾಯಿದೆ. ನೀವು ನೋಡ್ತಿರ್ಬೋದು, ಆಡ್ಮರಿಗಳೆಲ್ಲ ಬಿಳಿ ಇರುವ ಕಾರಣ ಸ್ವಲ್ಪ ಬಣ್ಣ ಹಾಕಿದ್ರು ಕಾಣಿಸುತ್ತೆ. ಕಪ್ಪು ಕುರಿ ಇರ್ತಾವಲ್ಲ, ಅವಕ್ಕೆಲ್ಲ ಅಷ್ಟು ಬಣ್ಣ ಹಾಕಿದ್ರು ಕಾಣೋದಿಲ್ಲ. ಆದ್ರೂ ಸ್ವಲ್ಪ ಸ್ವಲ್ಪ ಬಣ್ಣ ಹಾಕೋದ ಅಂದ್ಬಿಟ್ಟು ನಮ್ಮಪ್ಪ ಎಲ್ಲ ಆಡ್ಮರಿಗಳಿಗೂ ಸಹ ಬಣ್ಣನ ಹಾಕ್ತಾಯಿದೆ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾವು ಟೀನೂ ಸಹ ಮಾಡಿಬಿಟ್ಟೆ. ಅಲ್ಲೇ ಇನ್ನೇನೋ ನಮ್ಮೂರಲ್ಲಿ ಹಸು ಕಿಚಾಯಿಸ್ತಾರೆ ಸಂಕ್ರಾಂತಿ ಹಬ್ಬದ ಸ್ಪೆಷಲು, ಅದಕ್ಕೆ ಅಲ್ಲಿ ಹಸು ಕಿಚಾಯಿಸೋದನ್ನ ನೋಡೋಕೆ ಹೋಗೋದ ಅಂದ್ಬಿಟ್ಟು ನಾನು ಸಂಜೆ ಟೀನೂ ಸಹ ಮಾಡಿಬಿಟ್ಟು ಕುಡ್ಕೊಂಡು ಇನ್ನೆಲ್ಲ ಕೆಲಸ ಎಲ್ಲನೂ ಮುಗಿಸಿ ಇವಾಗ ಹಸು ಕಿಚಾಯಿಸೋದ ಹತ್ರ ಹೋಗ್ತಾ ಇದ್ದೀವಿ ಗೈಸ್. ಹಾಗೆ ಒಂದೊಂದು ಊರ ಕಡೆ ಹಸು ಕಿಚಾಯಿಸ್ತಾರೆ, ಒಂದೊಂದು ಊರ ಕಡೆ ಈ ರೀತಿ ಏನೂ ಮಾಡೋದಿಲ್ಲ. ಏನಕ್ಕೆ ಅಂದರೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮೂರಲ್ಲಿ ಈ ರೀತಿ ಕಿಚಾಯಿಸೋದು ನೋಡಿದ್ದು ನನ್ನ ಫ್ರೆಂಡ್ಸ್ ಒಬ್ಬರು ನಮ್ಮೂರಲ್ಲಿ ಈ ರೀತಿ ಏನೂ ಮಾಡಲ್ಲ ಅಂತ ಅವರು ಸಹ ಹೇಳಿದ್ರು. ನಾನು ಎಲ್ಲ ಊರಲ್ಲೂ ಸಹ ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಹೇಳಿದ್ಮೇಲೆ ಒಂದೊಂದು ಊರ ಕಡೆ ಮಾಡ್ತಾರೆ, ಒಂದೊಂದು ಊರ ಕಡೆ ಮಾಡೋದಿಲ್ಲ ಈ ರೀತಿ ಅಂತ ಅಂದ್ಕೊಂಡೆ. ನಾವಿವಾಗ ಹೋಗ್ತಾ ಇದ್ದೀವಿ ಹಸು ಕಿಚಾಯಿಸೋದ ಹತ್ರ. ಊರಿನ ಬಸವಪ್ಪನಿಗೂ ಸಹ ಈ ರೀತಿ ಬಣ್ಣ ಹೂವೆಲ್ಲನೂ ಹಾಕಿ ರೆಡಿನೂ ಸಹ ಮಾಡಿದರು. ಇವಾಗ ಯಾರ್ಯಾರ ಮನೇಲಿ ಹಸು, ದನ, ಕರು, ಕುರಿ, ಮೇಕೆ ಎಲ್ಲ ಇದೆ ಅವರೆಲ್ಲ ಎಲ್ಲ ಅಟ್ಕೊಂಡು ಈ ರೀತಿ ಬರ್ತಾಯಿದ್ರು. ಹಸು ಕಿಚಾಯಿಸೋಕ್ಕಿಂತ ಮುಂಚೆ ಇಂಥ ಟೈಮಿಂಗ್ಸ್ ಅಂತ ಇರುತ್ತೆ, ಆ ಟೈಮಿಂಗ್ಸ್ಗೆ ಎಲ್ಲ ಬಂದು ಇಲ್ಲಿ ಒಂದು ಕಡೆ ಸೇರ್ತಾರೆ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಸಿಕ್ತಿಲ್ಲ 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 ನಮ್ಗೆ. ಒಂದ್ ಅಗಳು ಸಿಕ್ತು ನನ್ಗೆ, ಒಂದ್ ಅಗಳು.
ಏನ್ ಮಾಡೋದು ಇದು?
ಭವ್ಯ ಭವ್ಯ ನಿನ್ ತಲೆ ಮೇಲೆ ಬಾಯಿಗೆ ಹಾಕೊಳ್ಳೋದು, ಬಾಯಿಗೆ ಹಾಕವ.
ಏನ್ ಮಾಡೋದು?
ಏನ್ ಮಾಡರು?
ಏ ತಿಂಕಳೆ ಒಂದ್ ನಗಲು ಬಿದ್ರೆ ನಂಗೂ ಗೊತ್ತಿಲ್ಲ.
ಏ ಬಾಯಿಗೆ ಹಾಕೊಳ್ಳೋದು. ಏನಾರು ಕೊಡಿ, ಹಿಡಿತಾರೆ ಯಾರ್ಗಾರ. ಸಾಕಲ್ಲ ತಗವ. ಸಾಕು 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 ಇಷ್ಟೇ. ಏ ಈ ತಲೆ ಮ್ಯಾಗ್ ಬೀಳಿಸ್ಕೋಬೇಕಲ್ಲ ಆತರ ಅದು. ಹಾ ಬಿಡ್ಬೇಕು ಆತರ ಅದು. ಒಳ್ಳೇದು
ಜಾಸ್ತಿ ಹಾಕೋರಲ್ವಾ?
ಸಾಕ್ ಸಾಕು ಅಷ್ಟೇ. ಒಳ್ಳೇದು ಇಲ್ಲಿ.
ಕಿಚಡಿನೇ ಅದೇ ಫಸ್ಟ್.
ಅದ್ ಬರ್ಬೇಕು ಮುಂದಾಗಿ, ಅಲ್ಲಿ ಬತ್ತಾದಲ್ಲ ಅದ್ ಬರ್ಬೇಕು ಅಲ್ಲಿ.
ಅದೇ ಫಸ್ಟ್ ಬಸಪ್ಪ.
ಅದ ನೋಡಲಿ ಕರ, ಆ ಕರ ಹೋದ್ಮೇಲೆ ಎಲ್ಲ ಬರ್ಬೇಕು.
ಫಸ್ಟ್ ಅದೇ ಹೋಗಿ ಅದೇ
ಆಮೇಲೆ ಅದ್ ಬರ್ಬೇಕು.
ಅದೇ.
ಹ್ಮ್ ಅದ್ ಆರ್ತಲ್ಲ. ಬಾಳೆಹಣ್ಣು ಕಟ್ಬೇಕಾಗಿತ್ತು, ಬಾಳೆಹಣ್ಣು ಕಟ್ಟಿಲ್ಲ ಅದ್ಕೆ. ಕಟ್ಟಬೇಕಲ್ಲ.
ಅಯ್ಯಪ್ಪ.
ಇದು ನೋಡು
ಭವ್ಯಕ್ಕ.
ಏ ಕುತ್ಕೊಳ್ಳಿ.
ಹಾ, ಹೊಸಪ್ಪನೆ ಫಸ್ಟು. ಹೊಸ ಹಾ, ಇವ್ರಿಗೇನು ಉಳ್ಳ ಹತ್ತಿಲ್ಲ. ಇನ್ ನೋಡಿ, ಹಿಂಗ್ ಬರ್ತಾರಲ್ಲ ಅವ್ರಿಗೆ, ಹಿಂಗ್ ಬರೋರ್ಗೆ ಹಿಂಗ್ ಬರೋರ್ಗೆ ಕಷ್ಟ. ಇವ್ರ್ ಹಿಂಗ್ ಬರ್ತಾರೆ ನೋಡು ಇವಾಗ, ಇವ್ರಿಗೆಲ್ಲ ಕಷ್ಟ ಇವ್ರಿಗೆ. ಹಾ ಹಾ, ಹೊಸ ನೋಡಿ, ಇನ್ಮೇಲೆ ಬರೋರ್ಗೆ. ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲ ಅಲ್ಲಿ ನೋಡು.
ಅಯ್ಯೋ, ಕಣ್ಣು ಬೆಂಕಿ ತಂದು ಕಣವ್ವ ದೇವ್ರೇ.
ಏನು
ಏಯ್
ಗುಡ್, ಚೆನ್ನಾಗಿ
ಬರ್ಸ್ಬಾರ್ದು ಇನ್ನು, ಬರ್ಸ್ಬಾರ್ದು ಇನ್ನು. ಅಯ್ಯೋ, ರಾಮ ನೋಡು, ವಾಸನೆ ವಾಸನೆ ಇರ್ಲಿ ಬೆಂಕಿ. ಬರ್ಲಿ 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 ಬರ್ಲಿ, ಏನು ಆಗಲ್ಲ.
ಹಾ
ಚೆನ್ನಾಗ್ ಹೋಯ್ತಲ್ವ ಅದು? ಚೆನ್ನಾಗ್ ಹೋಯ್ತು, ಬೆಂಕಿ ಒಳಗೆ ಹೋಯ್ತಲ್ಲ.
ಬಸಪ್ಪ ಮಗ ಏನು ಹೆಂಗೆ ನಕ್ಕೊಂಡಿದ್ದು?
ಅಲ್ಲಿ ಹಿಂದೆ
ಏನ್ ನಿಮ್ಮ ಅಪ್ಪ ಬೆಂಕಿ ಹೆಸರು?
ಹಾ, ಏನ್ ಮುಗ್ದಾಯ್ತು. ಹಾ ಹಾ, ಕಷ್ಟ ಇದುವೇ, ಎಲ್ಲ ಕಷ್ಟನೇ. ಯಾರು
ಸಾಕು ಸಾಕು, ಹಿಂಗೆಲ್ಲ ಹೋಗ್ಬಾರ್ದು. ಹಾ,
ಇದು ಬೆಂಕಿ ಅಗ್ಲಾಗೋಯ್ತು ಇವಾಗ ನೋಡಿ, ಎಲ್ಲ ಹತ್ಕೊಂಡ್ಬಿಡ್ತು, ಹೋಗಕ್ ಕಷ್ಟ. ಫಸ್ಟ್ ಫಸ್ಟ್ ಅವ್ರ ಕಷ್ಟ ಇರಲ್ಲ, ಫಸ್ಟ್ ಫಸ್ಟ್ ಅವ್ರ ಕಷ್ಟ ಅಲ್ಲ, ಇವಾಗ ಅವ್ರ ಕಷ್ಟ. ಏ, ಈ ಕಡೆ ಬಪ್ಪ.
ನೋಯ್ತಾ ಇಲ್ಲ.
ಮಾಡ್ತೀನಿ, ನಾನು ಹೊರ್ಟೋಗೋಣ. ಆಗಾಯ್ತು.
ಅಮ್ಮ, ದೇವನೇ ನಮೋ ನಮಃ. ಬೂದಿನ ಯಾರು ಕೇಳಂಗಿಲ್ಲ, ನಾವೇ ಇಟ್ಕೊಳ್ಳಿ. ಪಟಾಕಿ ಏ ಒಳಗೆ ಸುಟ್ಟೋದು ಕೊಂಡ್ರು ಕೋಲ್ ಇದು ಮುರಿ ಮರಿ ಒಳಗೆ ಸುಟ್ಟೋದು ಆಮೇಲೆ ಅಲ್ವಾ ಪಡಿ. ಆಂಟಿ ಆಂಟಿ ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಆಂಟಿಗೆ ಆ ನಂಬರ್ಗೆ.
ಅಯ್ಯೋ, ನೋಡಕ್ಕೆ ಆಯ್ತಾ ಇಲ್ಲ. ಲೇ ಗುಬ್ಬಿ, ಗುಬ್ಬಿ ವೇಲ್ ಸಿಕ್ತು ಅಂದ್ಬಿಟ್ಟು ಹೊರ್ಸ್ಕೊತಾವಳೆ.
ಎಷ್ಟ್ ಜನ ಬರ್ತಾರೆ ಗೊತ್ತಾ? ನಿಮ್ ಫ್ರೆಂಡ್ ಬಂದ್ರೆ ಅವಾಗ
ಹಿಂಗ್ ಬಾ, ಹಿಂಗ್ ಬಾ, ಮುಳ್ಳ ಅಲ್ಲಿ.
ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟಿಂಗ್ ಮಾಡಿ. ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you.